ತಾವು ಆಡಿದ ಮಾತಿನ ಪೈಕಿ ಒಂದು ಮಾತಿಗೆ ನಂದು ಅಬ್ಜೆಕ್ಷನ್ ಇದೆ. ಸೌಜನ್ಯ, ನೀವು ಅಶ್ವಥ್ ನಾರಾಯಣರ ಬಗ್ಗೆ ಮಾತಾಡ್ತಾ ಹೇಳಿದ್ರಿ, ಸೌಜನ್ಯಾಗ ಅನ್ಯಾಯ ಆಗಿದ್ರೆ ಅವರದ್ದೇ ಸಮುದಾಯದ ಹೆಣ್ಣುಮಗಳು ಬೆಂಬಲಿಸಿ ಮಾತನಾಡಬೇಕಾಗಿತ್ತು ಅಂತ.
ಯಾವುದೇ ಸಮುದಾಯ
ಸಮುದಾಯ ಯಾವುದೇ ಆಗಿರಲಿ ಸರ್, ಅನ್ಯಾಯ ಅನ್ಯಾಯನೇ. ಅವರ ಸಮುದಾಯದವ್ರಿಗೆ ಅನ್ಯಾಯ ಆದಾಗ ಅವ್ರ ಸಮುದಾಯದವ್ರು ಮಾತಾಡಬೇಕು ಅನ್ನುವಂಥ ನೋ, ಅದು ಅದು ಒಂದು ಹೆಣ್ಣಿಗೆ ಅನ್ಯಾಯ, ಯಾರಿಗೇ ಅನ್ಯಾಯ ಆದರೂ ಕೂಡ ಸಮುದಾಯವನ್ನು ಮೀರಿ ಬೆಂಬಲಿಸಬೇಕಾದಂಥ ಅವಶ್ಯಕತೆ ಇರುತ್ತೆ.
ನಿಮ್ಮ ಮಾತನ್ನ ಸ್ವೀಕಾರ ಮಾಡ್ಕೊಂಡು ಅನ್ಯಾಯದ ಪರವಾಗಿ ಧ್ವನಿನೇ ಎತ್ತಲ್ಲ ನೀವು.
ಎಸ್, ಹ್ಞೂ
ಅವ್ರ ಸಮುದಾಯದವರ ಧ್ವನಿ ಎತ್ತಲ್ಲ, ಬೇರೆಯವರು
ನೋಡಿ ರಮೇಶ್ ಅವರೇ, ರಮೇಶ್
ಒಂದು ನಿಮಿಷ ಮಹೇಶ್ ಮಹೇಶ್
ಎತ್ತೋದಿಲ್ಲ.
ಒನ್ ಒನ್ ಒನ್
ಇದು ಅವ್ರ ಕಲ್ಟಿವೇಟ್, ಅವ್ರ ಅಭ್ಯಾಸ ಮಾಡ್ಕೊಂಡಿರ್ತಕ್ಕಂಥದ್ದು ಬಿಜೆಪಿಯವರು.
please please ಮಹೇಶ್ ಅವ್ರೆ ಮಹೇಶ್ ಅವ್ರೆ please please Mahesh ಅವ್ರು please Mahesh Mahesh please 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 Ramesh Babu ಅವರೇ, ಸೌಜನ್ಯ ಪ್ರಕರಣದ ಆಳ ಅಗಲಗಳನ್ನು ತಾವು ಅರ್ಥ ಮಾಡಿಕೊಂಡು ಈ ಪ್ಯಾನಲ್ಗೆ ಬರಬೇಕಾಗಿತ್ತು ಅನ್ನೋ ನಿರೀಕ್ಷೆ ಮಾಡೋದಕ್ಕಾಗೋದಿಲ್ಲ. ಯಾಕಂದ್ರೆ ನೀವು ನೀವು ಅಂದ್ರೆ ನಲ್ಲ ಒಂದೊಂದು ನಿಮಿಷ ಪೂರ್ತಿ ಕೇಳಿಸ್ಕೊಂಬಿಡಿ, ಪೂರ್ತಿ ಕೇಳಿಸ್ಕೊಂಬಿಡಿ ಸರ್, ನಾವು ಪೂರ್ತಿ ಕೇಳಿಸ್ ನಾವು ಪೂರ್ತಿ ಕೇಳಿಸ್ಕೊಂಬಿಡಿ ಪೂರ್ತಿ ಕೇಳಿಸ್ಕೊಂಬಿಡಿ.
ಇಲ್ಲ ಇಲ್ಲ, ನಾನು ಸಾಂಕೇತಿಕವಾಗಿ ಸೌಜನ್ಯ ವಿಚಾರ ಪ್ರಸ್ತಾಪ ಮಾಡಿದ್ದೀನಿ.
ಆ ಕೇಸ್ ನಿಮಗೆ ಸಂಪೂರ್ಣವಾಗಿ ಗೊತ್ತಾ, ಆ ವಿಷಯ ಗೊತ್ತಾ, ಈ ವಿಷಯ ಗೊತ್ತಾ ಅಂತ ನಾನು ಕೇಳೋದಕ್ಕಾಗೋದಿಲ್ಲ. Because ತಿಳ್ಕೊಂಡು ಪೂರ್ತಿ ತಿಳ್ಕೊಂಡು ಬಂದಿರೋದಕ್ಕಾಗಿರೋದಿಲ್ಲ. ನಿಮಗೆ ಸೌಜನ್ಯ ವಿಷಯದಲ್ಲಿ ಇನ್ಪುಟ್ ಏನಪ್ಪ ಅಂದರೆ ಜನ ಏನು ಮಾತಾಡ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಏನು ಹರಿದಾಡ್ತಾ ಇದೆ ಅಷ್ಟೇ ಇನ್ಪುಟ್ಟು. ಆದರೆ ಸೌಜನ್ಯ ವಿಷಯದಲ್ಲಿ ಧರ್ಮಸ್ಥಳದ ದೇವಸ್ಥಾನವನ್ನಾಗಲಿ ಆ ಕುಟುಂಬವನ್ನಾಗಲಿ ಡೈರೆಕ್ಟಾಗಿ ಇಂಪ್ಲಿಕೇಟ್ ಮಾಡುವಂಥ ಯಾವುದನ್ನೂ ಕೊಡೋದಕ್ಕಾಗಲಿಲ್ಲ ಹೋರಾಟಗಾರರಿಗೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇರೋ ಹೋರಾಟ ಅನ್ನೋದನ್ನು ಒಪ್ಕೊಳ್ಬೇಕಾಗತ್ತೆ. ಯಾಕಂದರೆ ನ್ಯಾಯಾಲಯ ಮಲ್ಟಿಪಲ್ ಟೈಮ್ಸ್ ಅವಕಾಶ ಕೊಡ್ತು, ಏನಿದೆ ಹೇಳಿ ನಿಮ್ಮ ಹತ್ರ ಅಡಿಷ್ನಲ್ ಇನ್ಫಾರ್ಮೇಷನ್ ಏನೇ ಇದ್ರೂ ಬನ್ನಿ ಅಂತ. ನಾಲ್ಕು ಜನರ ಮೇಲೆ ಆರೋಪ ಮಾಡಲಾಯಿತು. ನಾಲ್ಕು ಜನರ ಪೈಕಿ ಒಬ್ಬ ವ್ಯಕ್ತಿ ದೇಶದಲ್ಲಿರಲಿಲ್ಲ. ಇನ್ನು ಮೂರು ಜನ ತಾವೇ ನ್ಯಾಯಾಲಯದ ಮುಂದೆ ಹೋಗಿ ಮನವಿ ಮಾಡಿಕೊಳ್ತಾರೆ, ನಮ್ಮದು ನಾರ್ಕೋ ಅನಾಲಿಸಿಸ್ ಮಾಡಿ ಅಂತ. ನಮ್ಮ ಮೇಲೆ ಆರೋಪ ಬಂದಿದೆ, ನಮ್ಮದೇ ನಾರ್ಕೋ ಅನಾಲಿಸಿಸ್ ಮಾಡಿ ಅಂತ ನಾರ್ಕೋ ಅನಾಲಿಸಿಸ್ ಒಳಗಾಗ್ತಾರೆ ಅವರು. ಅದೂ ಸೇರಿದಂತೆ ಅನೇಕ ಬೆಳವಣಿಗೆಗಳ ನಡೆದಾಗ ಅಂತಿಮವಾಗಿ ತೇಜೋವಧೆಯ ಒಂದು ವ್ಯವಸ್ಥಿತವಾದ ಪ್ರಯತ್ನ ನಡೀತು ಅನ್ನೋದು ಕ್ಲಿಯರ್. ನಾನು ಈ ವ್ಯಕ್ತಿಯ ಹೇಳಿಕೆಯನ್ನು ಅದಕ್ಕೆ ಕಂಪೇರ್ ಮಾಡ್ತಾನೇ ಇಲ್ಲ. ಈ ಈ ವ್ಯಕ್ತಿಯ ಹೇಳಿಕೆಯನ್ನು ಇದರ ಬಗ್ಗೆ ನಾನು ಆವಾಗಲೇ ಹೇಳಿದೆ, ಎಸ್ I T ಮಾಡಿದ್ದೇ ಲೇಟ್ ಆಯಿತು ಅಂತ. ಇನ್ನು ಸ್ಥಳೀಯ ಪೊಲೀಸರ ಬಗ್ಗೆ ಇನ್ನೂ ಅಬ್ಜೆಕ್ಷನ್ ಇದೆ.
ನಂದು ಅಲ್ಲ, ನಂದು ಒಂದೇ ಅನಿಸಿಕೆ, ದಯಮಾಡಿ ತಮ್ಮ ಎತ್ತಿರ್ತಕ್ಕಂಥ ಗಂಭೀರ ವಿಚಾರಗಳಿಗೆ ಉತ್ತರ ಕೊಡೋದಕ್ಕೆ ಅವಕಾಶ ಕೊಡ್ತೀರಾ ಅಂತ.
ಎಸ್ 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 ದಯವಿಟ್ಟು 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 ದಯವಿಟ್ಟು.
ನೋಡಿ, ನೀವು ಈಗ ಇಷ್ಟೊತ್ತವರೆಗೂ ಮಾತಾಡೋರಲ್ಲ, ಇಷ್ಟಕ್ಕೂ ಸ್ಪಷ್ಟವಾದಂಥ ಉತ್ತರವನ್ನು ನಾನಲ್ಲ, ನಾನು ಬಿಡಿ ರಮೇಶ್ ಬಾಬು ಮಾತಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು ಅಂತ ನೋಡ್ತೀರಾ.
ಹ್ಞೂ
ಎಂ ಟಿ ನಾರಾಯಣವ್ರು ನಿಮ್ಗೆ ಉತ್ತರ ಕೊಟ್ಟರು, ನೀವು ಗಮನಿಸ್ಲಿಲ್ಲ ಅದನ್ನ.
ಯಾವುದನ್ನ?
ಈಗ ಅವರು ಅವ್ರು ಮಾತಾಡ್ಬೇಕಾದ್ರೆ ಉತ್ತರ ಕೊಟ್ಟರು. ನೋಡಿ, ಕೊಲೆ ಆದಂಥ ಪ್ರಕರಣದಲ್ಲಿ ಕೇಸ್ ಮುಚ್ಚ ಮುಗ್ದೋಯ್ತು, ಕೇಸ್ ಕ್ಲೋಸ್ಡ್.
ಹ್ಞೂ
ಹಲವಾರು ವರ್ಷ ಆದ್ಮೇಲೆ ಕೊಲೆ ಆದವರು ಕೋರ್ಟ್ ಮುಂದೆ ಬಂದು ನಿಂತ್ಕೊಂಡ್ರು ಅಂತ ಹೇಳೋದು.
ಹೌದು, ಹಂತ ಹಂಗೂ ಆಗಿದೆ.
ಹಾ, that is that is the system in our judiciary.
ಹಾಂ,
ನಾನು ಹೇಳ್ತಾ ಇರ್ತಕ್ಕಂಥದ್ದು, ತಾವೇನು ಈ ಕನ್ಕ್ಲೂಷನ್ಗೆ ಬಂದಿದ್ದೀರಾ, ಎನಿ ಮೂಮೆಂಟ್ ಈಗ ಸಿ ಬಿ ಐನವರು ರಿಪೋರ್ಟ್ ಹಾಕಿದ್ದಾರೆ, ಯಾರೋ ಒಬ್ಬನ ಆರೋಪಿ ಮಾಡಿದ್ರು, ಹೌದಿಲ್ಲ ಅಂತಾಯ್ತು, ಅಕ್ವಿಟ್ ಆಯ್ತು, ಅದೆಲ್ಲ ಆಯ್ತು.
ಹೌದು ಹೌದು.
ಅಟ್ the same time ಸಂದರ್ಭಗಳು ಯಾವ ರೀತಿ ಬೇಕಾದ್ರೂ ಓಪನ್ ಆಗ್ಬೋದು. ನೀವು ಕರಾಬರೇಟಿವ್ ಎವಿಡೆನ್ಸ್ ಅಂತ ಹೇಳ್ತೀವಿ. ಇವತ್ತಿಗೆ ಅದೇ ನಡೀತಾ ಇರ್ತಕ್ಕಂಥದ್ದು. ಈಗ ಈಗ ಬಂದಿರತಕ್ಕಂಥ ದೂರ ಇದೆಯಲ್ಲ, ನಾನು ಯಾರೋ ತೇಜೋವಧೆ ಮಾಡೋದು ಇಂಥವ್ರು ಅಪರಾಧಿಗಳು ಅಂತ ನಾನು ಹೇಳ್ತಾ ಇಲ್ಲ. ಪ್ರಕರಣಗಳು ಯಾವ ರೀತಿ ಡಿಬೇಟ್ ಆಗ್ತವೆ, ತನಿಖೆಗಳು ಯಾವ ರೀತಿ ಓಪನ್ ಆಗ್ತವೆ ಅಂತೇಳಿ ಕರ್ನಾಟಕದಲ್ಲೇ ಒಂದು ಪ್ರಕರಣದಲ್ಲಿ ಇತ್ತೀಚೆಗೆ ಯಾರ್ದೋ ಅವ್ನು ಮರ್ಡರ್ ಕೇಸಲ್ಲಿ ಅಕ್ವಿಟ್ ಮಾಡಿ ಅವ್ನು ಜೈಲಲ್ಲಿದ್ದ, ಅವನು ಅವನು ಅಲ್ವೇ ಅಲ್ಲ ಅಂತೇಳಿ ಜಜ್ಮೆ ಯಾರೋ ಬಂದು ಹೇಳಿದ್ರು, ಆಮೇಲೆ ಅವ್ರನ್ನೀಗ ಆಚೆ ಬಿಟ್ಟರು.
ಹೌದು,
ಅವ್ರೀಗ ನಷ್ಟ ಪರಿಹಾರಕ್ಕೆ ಕೇಸ್ ಹಾಕೊಂಡಿದ್ದಾರೆ. ಅದು ಒಂದು ಕಡೆ. ಅಂದರೆ ನ್ಯಾಯಾಲಯಗಳಲ್ಲೂ ಸಹ ಎಲ್ಲೋ ಒಂದು ಸಲ ದಾರಿ ತಪ್ಪುವಂಥ ಕೆಲಸ ಆದಾಗ ಯಾರು ಅನ್ಯಾಯಕ್ಕೊಳಗಾಗಿರ್ತಾರೆ ಅವ್ರಿಗೆ ನ್ಯಾಯ ಸಿಗಲ್ಲ. ಇಲ್ಲ ಯಾರೋ ಒಬ್ಬರು ತೇಜೋವಧೆ ಪ್ರಶ್ನೆ ಅಲ್ಲ, ಆಗುತ್ತೆ, ತೇಜೋವಧೆ ಆಗಿರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಅದೇ ಸಂದರ್ಭದಲ್ಲಿ ಯಾರು ತುಳಿತಕ್ಕೆ ಒಳಗಾಗಿರ್ತಾರೆ, ಯಾರು ದೌರ್ಜನ್ಯಕ್ಕೆ ಒಳಗಾಗಿರ್ತಾರೆ, ಯಾರು ನಷ್ಟ ನಷ್ಟಕ್ಕೆ ಒಳಗಾಗಿರ್ತಾರೆ, ಪ್ರಾಣಹಾನಿ ಮಾನಹಾನಿ ಆಗಿರ್ತಕ್ಕಂಥವ್ರಿಗೆ ಅವ್ರಿಗೂ ನ್ಯಾಯ ಸಿಗಬೇಕಲ್ಲ.
ನೋ ಡೌಟ್, ಅನ್ಡೌಟೆಡ್.
ಅದು ನಿಧಾನ ಆಗ್ಬೋದು. ಈಗ ನೋಡಿ, ಇವತ್ತು ಇಷ್ಟು ಹೋರಾಟದ ಫಲ ಇವತ್ತು ಏನೋ ಒಂದು ತನಿಖೆಗೆ ಬಂದಿದೆ. ಇವತ್ತು ಎಸ್ ಐ ಟಿ ತನಿಖೆ ಸರ್ಕಾರ ತೀರ್ಮಾನ ಅಲ್ಲ ಅದು. ಇವತ್ತೇನಿಲ್ಲಿ ವಿಚಾರವಾದಿಗಳಿದ್ದಾರೆ, ನ್ಯಾಯವಾದಿಗಳಿದ್ದಾರೆ, ಮತ್ತೆ ವಿಜಲ್ ಬೌಲರ್ಸ್ ಇದ್ದಾರೆ. ಇವ್ರು ಕೊಟ್ಟಂಥದ್ದು ಇವೆಲ್ಲ ಆರೋಪದ ಮೇಲೆ ಇವತ್ತು ಬಂದಿರತಕ್ಕಂಥದ್ದು.
ಅದೇ ಸಮಸ್ಯೆ ಆಗಿರೋದು.
ಓಕೆ,
ಸೊ ಅದು ಅದೇ ಕನ್ಕ್ಲೂಡ್, ಅದೇ ಫೈನಲ್ ಅಂತ ಅಲ್ಲ.
ಅಲ್ಲಲ್ಲ,
ಈಗ ಎಸ್ I
ಒಂದೇ ನಿಮಿಷ, ಬರ್ತೀನಿ ಬರ್ತೀನಿ
ಬಂದೆ
ಟಿದು
ನಾನು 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 ತಮ್ಮ ರಿಯಾಕ್ಷನ್
ಬಂದೆ ಭಾಳ.
ಎಸ್ I ಟಿದಿಂದ ಪ್ರಿಲಿಮಿನರಿ ಎನ್ಕ್ವೈರಿ ಆಗ್ಲೇ ಪ್ರಿಜುಡಿಸ್ ಆಗಿ ಎಸ್ ಐ ಟಿನೇ ಮಾಡಿದ ತಪ್ಪು ಅಂದ್ರೆ ಹೆಂಗಾಗುತ್ತೆ?
ಡೀಟೇಲ್ ಆಗಿ ತಗೋತೇನೆ. ಹ್ಞೂ, ಯಾರಂದರು?
ಈಗ ಕೋರ್ಟ್ಗೆ ಹೋದವ್ರು ಯಾರೀಗ? ಇಂಜೆಕ್ಷನ್ ಆರ್ಡರ್ ತಗೊಂಡವ್ರು ಯಾರು? ನಮ್ಮ ವಿರುದ್ಧ ಮಾತಾಡ್ಕೊಡ್ದು ಅಂತೇಳಿ. ಸಿ ಮುನ್ನೂರ ಎಂಬತ್ತ್ ಮೂರು ಜನದ ಮೇಲೆ ಯಾರು ಇವತ್ತು ಇಂಜೆಕ್ಷನ್ ಆರ್ಡರ್ ತಂದಿರೋದು? ನಿಮ್ಗೆ ಯಾಕೆ ಗಿಲ್ಟು? ಸಿ ತನಿಖೆ ಆಗಿರ್ತಕ್ಕಂಥದ್ದು ಇಡೀ ರಾಜ್ಯದ್ದು.
ಹ್ಞೂ,
ನೀವು ಇಡೀ ರಾಜ್ಯದ ತನಿಖೆಗೆ ಒಳಗಾದಾಗ ನಮ್ಮ ಮೇಲೇನು ಮಾನಹಾನಿ ಹಾಕ್ಕೊಡ್ದು ಅಂತೇಳಿ ನೀವು ಹೋಗಿ ಇಂಜೆಕ್ಷನ್ ತಗೊಂಡಿದ್ದೀರಾ ಅಂದರೆ ಇದು ಗಿಲ್ಟ್ ನಿಮ್ಮದು. ಸಿ ತನಿಖೆ ಆಗಬೇಕಾದ್ರೆ ಆರೋಪ ನಾನು ತಪ್ಪಿತಸ್ಥಲ್ಲ ಅಂದರೆ ಪ್ರಾಮಾಣಿಕವಾದಂಥ ತನಿಖೆಗೆ ಸಹಕಾರವನ್ನು ಕೊಡಬೇಕು.
ಎಸ್,
ಸೌಜನ್ಯ ಪ್ರಕರಣದಲ್ಲಿ ತಪ್ಪಾಗಿರ್ಬೋದು, ಆಗದಲ್ಲೇ ಇರ್ಬೋದು, ತೀರ್ಮಾನ ಮಾಡೋದು ಯಾರು? ನೀವು ಹೇಳಿದ್ರಿ ಈಗಾಗಲೇ ಲ್ಯಾಪ್ಸ್ ಆಗಿದೆ, ಕೋರ್ಟ್ಗಳಲ್ಲಿ ಹಲವಾರು ತೀರ್ಮಾನ ಬಂದಿದೆ, ಹಲವಾರು ಜಡ್ಜ್ಮೆಂಟ್ಗಳು ಬಂದಿದೆ, ಅಕ್ವಿಟ್ ಅಂತ ಆಗಿದೆ. ಯಾರೋ ನನ್ನ ಇದಕ್ಕೆ ಒಳಪಡಿಸಿ ಅಂತ ಅಂದ್ಬಿಟ್ಟು ಕೇಳಿದ್ದಾರೆ ತನಿಖೆಗೆ, ಎಲ್ಲ correct. At the same time ಎಲ್ಲ ಸಾಧ್ಯ ಸಾಧ್ಯತೆಗಳನ್ನು ತಳ್ಳಾಕೋದಕ್ಕೂ ಸಾಧ್ಯ ಇಲ್ಲ. ಬಟ್ ಇಲ್ಲಿ ಯಾರನ್ನೂ ಟಾರ್ಗೆಟ್ ಮಾಡಿ ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥದ್ದಲ್ಲ.
ಓಕೆ,
ಅವ್ರು ತಪ್ಪಿತಸ್ಥರಲ್ಲ ಅಂದರೆ ಖಂಡಿತ ಅವ್ರಿಗೆ ತೊಂದರೆ ಆಗಲ್ಲ.
ಎಸ್.
ಮುಕ್ತವಾದಂಥ ತನಿಖೆ ಆಗಬೇಕು, ಇದು ನಮ್ಮ ಸರ್ಕಾರದ ಇಚ್ಛೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.